ಈ ದೇವಸ್ಥಾನ ಸಂಪೂರ್ಣವಾಗಿ ಮರದಿಂದಲೇ ನಿರ್ಮಾಣವಾಗಿದೆ ಅಂದ್ರೆ ನೀವು ನಂಬ್ತೀರಾ? ಇನ್ನೊಂದು ವಿಷಯ ಗೊತ್ತಾ? ಇದರ ನಿರ್ಮಾಣಕ್ಕೆ ಒಂದೇ ಒಂದು ಮರವನ್ನು ಕೂಡ ಕಡಿಯಲಿಲ್ವಂತೆ. ಹಾಗಾದ್ರೆ ಹೇಗೆ ದೇವಸ್ಥಾನದ ನಿರ್ಮಾಣವಾಯಿತು? ಈ ದೇವಸ್ಥಾನ ಎಲ್ಲಿದೆ? ಇದರ ವಿಶೇಷತೆ ಏನು ನೋಡೋಣ. ವೀಕ್ಷಕರೇ, ಈ ಅದ್ಭುತವಾದ ದೇವಸ್ಥಾನವನ್ನ ಒಂದೇ ಒಂದು ಮರ ಕಡಿಯದೆ ಸಂಪೂರ್ಣವಾಗಿ ಮರದಿಂದಲೇ ನಿರ್ಮಾಣ ಮಾಡಲಾಗಿದೆ. ತೆಲಂಗಾಣದ ಆದಿಲಾಬಾದ್ ಜಿಲ್ಲೆಯ ಸಿರಿಕೊಂಡ ಮಂಡಲದ ವಾಯುಪೇಟ ಗ್ರಾಮದ ಜನರು ಈ ಸುಂದರ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಪರಿಸರ ಸೂಕ್ಷ್ಮತೆಯೊಂದಿಗೆ ದೈವಿಕ ಆರಾಧನೆಯನ್ನ ಮಾಡಿ ಈಗ ಇಡೀ ದೇಶದ ಗಮನ ಸೆಳೆದಿದ್ದಾರೆ. ಸಿರಿಕೊಂಡವು ಅರಣ್ಯದಂಚಿನ ಕುಗ್ರಾಮವಾಗಿದ್ದರೂ ಕೂಡ ಇಲ್ಲಿನ ಜನ ಪರಿಸರ ಸೂಕ್ಷ್ಮತೆಯೊಂದಿಗೆ ಶ್ರದ್ಧೆ, ಭಯ, ಭಕ್ತಿ ಬೆರೆತ ಹೃದಯ ಸ್ಪರ್ಶಿ ಕಾರ್ಯದಿಂದ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ತಲೆತಲಾಂತರಗಳಿಂದಲೂ ಇಲ್ಲಿನ ಪರಿಸರದಲ್ಲಿ ಅರಣ್ಯವಾಸಿ ಸಮುದಾಯದ ಜನರು ಪುಟ್ಟ ಗುಡಿಸಲಿನಲ್ಲಿ ಮಹಂಕಾಳಿಯನ್ನು ಆರಾಧಿಸ್ತಾ ಇದ್ರು. ಈ ಮಧ್ಯೆ ಈ ಗ್ರಾಮದ ಕಿನಕಶಂಭು ಎಂಬ ವ್ಯಕ್ತಿ ನೇಪಾಳಕ್ಕೆ ಭೇಟಿ ನೀಡಿದ್ದಾಗ ಅಲ್ಲಿ ಮರದಲ್ಲಿ ವಿನ್ಯಾಸವಾಗಿದ್ದ ದೇಗುಲವನ್ನ ನೋಡಿ ಆಕರ್ಷಿತರಾಗಿ ಅದೇ ರೀತಿ ತಮ್ಮ ಗ್ರಾಮದಲ್ಲೂ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ದೇಗುಲದ ನಿರ್ಮಾಣ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಅದರಂತೆ ಕಂಬಗಳು, ಗೋಪುರ, ಗರ್ಭಗುಡಿ, ಮುಖ್ಯದ್ವಾರ ಮತ್ತು ಗೋಡೆಗಳು ಎಲ್ಲವೂ ಸಂಪೂರ್ಣವಾಗಿ ಮರದಿಂದಲೇ ನಿರ್ಮಾಣವಾದ ವಿಶೇಷವಾದ ಈ ದೇಗುಲ ಈಗ ತಲೆ ಎತ್ತಿ ನಿಂತಿದೆ. ಪ್ರತಿಯೊಂದು ಕಂಬ ಮತ್ತು ತೊಲೆಯ ಮೇಲೆ ಪ್ರಾಣಿಗಳು, ಪಕ್ಷಿಗಳು ಮತ್ತು ಬುಡಕಟ್ಟು ದೇವತೆಗಳ ಕೆತ್ತನೆಗಳು ಇವೆ. ಇನ್ನು ಇದರ ನಿರ್ಮಾಣ ಕಾರ್ಯಕ್ಕಾಗಿ ಮಳೆಯಿಂದ ಉರುಳಿ ಬಿದ್ದ ಮರಗಳು ಮತ್ತು ಕಾಡ್ಗಿಚ್ಚಿನಿಂದ ಹಾನಿಗೊಂಡ ಮರಗಳನ್ನೇ ಬಳಕೆ ಮಾಡಲಾಗಿದೆ. ಹಾಗಾಗಿ ಇದಕ್ಕಾಗಿ ಒಂದು ಮರವನ್ನು ಕೂಡ ಕಡಿಯಲಾಗಿಲ್ಲ ಅಂತ ಊರಿನವರು ಹೇಳ್ತಾರೆ. ದೇಗುಲದ ಮತ್ತೊಂದು ವಿಶೇಷತೆ ಎಂದ್ರೆ ಇದರ ನಿರ್ಮಾಣಕ್ಕೆ ಯಾವುದೇ ಇಂಜಿನಿಯರ್ ಅಥವಾ ಆಧುನಿಕ ಯಂತ್ರಗಳನ್ನು ಬಳಕೆ ಮಾಡಿಲ್ಲ. ಸ್ಥಳೀಯ ಬುಡಕಟ್ಟು ಬಡಗಿಗಳು ತಮ್ಮ ಸಾಂಪ್ರದಾಯಿಕ ತಂತ್ರಜ್ಞಾನ ಮತ್ತು ಸಾಧನಗಳಿಂದಲೇ ಈ ದೇಗುಲಕ್ಕೆ ಜೀವ ತುಂಬಿದ್ದಾರೆ. ಪರಿಸರ ಜಾಗೃತಿ ಸಾರುವ ಈ ದೇಗುಲ ನಿರ್ಮಾಣ ಕೇವಲ ಗ್ರಾಮದ ಜನರ ಆಧ್ಯಾತ್ಮಿಕ ಶಕ್ತಿಯನ್ನು ಮಾತ್ರವೇ ಬಿಂಬಿಸುವುದಲ್ಲ, ಬದಲಾಗಿ ಪ್ರಕೃತಿಯ ಬಗೆಗಿನ ಗೌರವ ಮತ್ತು ಪ್ರೀತಿಯನ್ನು ತೋರಿಸುತ್ತಿದೆ.